ನಮಸ್ಕಾರ ಸ್ನೇಹಿತರೆ, ಇವತ್ತಿನ topic Tumakuru to Bengaluru N H four ಹೈವೇನಲ್ಲಿ ನಡೆದಿರುವಂಥ ಒಂದು ಭಯಾನಕ ಇನ್ಸಿಡೆನ್ಸ್. ಮಿಡ್ ನೈಟ್ ಈ ವಿಡಿಯೋನ ಯಾರಾದರೂ ನೋಡ್ತಿದ್ರೆ ಹೆಡ್ಫೋನ್ಸ್ ಯೂಸ್ ಮಾಡಿ. ಆ್ಯಂಡ್ ಯಾರಿಗಾದ್ರೂ ದೆವ್ವ ಅಂದರೆ ಭಯ ಇರೋದಾದರೆ ದಯವಿಟ್ಟು ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿ, ಯಾಕಂದರೆ ಸ್ಟೋರಿ ತುಂಬ ಕ್ರೀಪಿಯಾಗಿರುತ್ತೆ. ಬ್ಯಾಂಗ್ಳೂರ್ ಟು ತುಮಕೂರು ಹೈವೇನಲ್ಲಿ ಹಗಲೊತ್ತು ಸುಮಾರು ಗಾಡಿಗಳು ಓಡಾಡ್ತವೆ. ಅದೇ ರಾತ್ರಿ ಹನ್ನೆರಡರ ನಂತರ ಅದೇ ಹೆದ್ದಾರಿ ಒಂದು ಭಯಾನಕ ರಸ್ತೆಯಾಗಿ ಕನ್ವರ್ಟ್ ಆಗುತ್ತೆ. ನೆಲಮಂಗಲ ಪಾಸ್ ಆದಮೇಲೆ ಕೆಲವು ನಿರ್ಜನ ಪ್ರದೇಶಗಳು ಸಿಗ್ತವೆ. ಆ ಪ್ರದೇಶಗಳಲ್ಲಿ ಹಲವಾರು ghost ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಲ್ಲಿನ ಸುತ್ತಮುತ್ತ ಜನಗಳು ಹೇಳ್ತಾರೆ. ಇವತ್ತು ಅಂಥದ್ದೇ ಒಂದು ghost ಎಕ್ಸ್ಪೀರಿಯನ್ಸ್ ಆಗಿರೋರು ನನ್ನ ಹತ್ರ ಶೇರ್ ಮಾಡ್ಕೊಂಡಿರೋ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅನ್ಕೊಂಡಿದ್ನಿ. ಬನ್ನಿ ಕತೆನ ಶುರು ಮಾಡೋಣ. ಈ ಕಥೆಯಲ್ಲಿ ಬರೋ ಮೇನ್ ಕ್ಯಾರೆಕ್ಟರ್ ಸೂರ್ಯ. ಇವರು ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ನೈಟು ಬೈಕಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಹೊರಟಿರ್ತಾರೆ. ಹೋಗ್ತಾ ದಾರಿ ಮಧ್ಯ ಡಾಬಾದಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸ್ತಾರೆ. ಟೀ ಕುಡ್ಕೊಂಡು ಹೊರಡುವಾಗ ಆ ಡಾಬಾದ ಮಾಲೀಕರು ಸೂರ್ಯಂಗೆ, ಸರ್ ಮುಂದೆ ಜಗನ್ನಾಥಪುರ ಅಥವಾ ಬಿ ಡಿ ಎ ಲೇಔಟ್ ಹತ್ರ ಎಲ್ಲೂ ನಿಲ್ಸೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಆ್ಯಂಡ್ ಆ ರೋಡಲ್ಲಿ ಯಾರಾದರೂ ಲಿಫ್ಟ್ ಕೇಳಿದ್ರೆ ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ ಅಂತ ಒಂದು ಎಚ್ಚರಿಕೆ ನೀಡ್ತಾರೆ. ಸೂರ್ಯ ಅದಕ್ಕೆ ಒಂದು ಸ್ಮೈಲ್ ಕೊಟ್ಟು ಆಯ್ತು ಅಂತ ಹೊರಡ್ತಾರೆ. ಅವತ್ತಿನ ರಾತ್ರಿ ಆ ರೋಡ್ನಲ್ಲಿ ಜಾಸ್ತಿ ಗಾಡಿಗಳು ಓಡಾಡ್ತಿರೋದಿಲ್ಲ. ಸೂರ್ಯ ಅವರು ಆ ಬೈಕ್ ರೈಡ್ನ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಜಗನ್ನಾಥಪುರ ಬೋರ್ಡ್ ಕೂಡ ಸಿಗತ್ತೆ. ಆ ಬೋರ್ಡ್ನ ನೋಡಿಕೊಂಡು ಮುಂದೆ ಕೂಡ ಪಾಸ್ ಆಗ್ತಾರೆ. ಪಾಸ್ ಆಗಿ ಸ್ವಲ್ಪ ದೂರ ಹೋದ್ಮೇಲೆ ರೋಡ್ ಸೈಡ್ ಕಾರ್ನರಲ್ಲಿ ಒಂದು ಲೇಡಿ ಲಿಫ್ಟ್ ಕೇಳೋ ಥರ ಇವ್ರಿಗೆ ಕಾಣಿಸುತ್ತೆ. ಸೂರ್ಯ ಅವರು ಆ ಡಾಬಾ ಓನರ್ ಹೇಳಿದ ಮಾತಿನಂತೆ ಗಾಡಿನ ಸ್ಲೋನು ಮಾಡಲ್ಲ, ಗಾಡಿನ ನಿಲ್ಸೋದು ಇಲ್ಲ, ಗಾಡಿನ ಇನ್ನೂ ಫಾಸ್ಟಾಗಿ ರೈಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ಸ್ವಲ್ಪ ದೂರ ಪಾಸ್ ಆಗ್ತಿದ್ದಂಗೆ ಅದೇ ಲೇಡಿ ಮತ್ತೆ ರೋಡ್ ಕಾರ್ನರಲ್ಲಿ ಮತ್ತೆ ಲಿಫ್ಟ್ ಕೇಳೋ ಥರ ಸೂರ್ಯ ಅವ್ರಿಗೆ ಕಾಣಿಸುತ್ತೆ. ಈಗ ಸೂರ್ಯ ಅವ್ರಿಗೆ ಭಯ ಆಗೋದಕ್ಕೆ ಶುರುವಾಗತ್ತೆ. ಆ್ಯಂಡ್ ಅವ್ರ ಮೈಯೆಲ್ಲ ಬೆವರೋದಕ್ಕೆ ಶುರುವಾಗತ್ತೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಭಯದಲ್ಲೇನೆ ಗಾಡಿನ ಓಡಿಸ್ತಾ ಇರ್ತಾರೆ. ಆದರೆ ರೋಡ್ ಮಧ್ಯದಲ್ಲಿ ಇದ್ದಕ್ಕಿದ್ದಂತೆ ಗಾಡಿ ತನಗೆ ತಾನೇ ಸ್ಟಾಪ್ ಆಗಿ ನಿಂತ್ಕೊಂಡ್ಬಿಡುತ್ತೆ.
ಎಷ್ಟೇ ಪ್ರಯತ್ನ ಪಟ್ಟರೂ ಗಾಡಿ ಸ್ಟಾರ್ಟ್ ಆಗ್ತಾನೆ ಇರೋದಿಲ್ಲ. ಯಾರಿಗಾದ್ರೂ ಕಾಲ್ ಮಾಡೋಣ ಅಂದರೆ ಫೋನಲ್ಲಿ ನೆಟ್ವರ್ಕ್ ಕೂಡ ಡೆಡ್ ಆಗಿರುತ್ತೆ. ಸೂರ್ಯ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ತುಂಬ ಪ್ರಯತ್ನ ಪಡ್ತಾರೆ ಗಾಡಿನ ಸ್ಟಾರ್ಟ್ ಮಾಡೋದಕ್ಕೆ. ಆಗ ಅವರಿಗೆ ಅಕ್ಕಪಕ್ಕ ಯಾರೋ ನಿಂತಿರೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ಯಾರೋ ಪಿಸು ಧ್ವನಿಯಲ್ಲಿ ನನಗೂ ಲಿಫ್ಟ್ ಕೊಡ್ತೀರಾ ಅಂತ ಕೇಳ್ತಿರೋ ಹಾಗೆ ಸೂರ್ಯ ಅವ್ರಿಗೆ ಕೇಳಿಸುತ್ತೆ. ಈಗ ಸೂರ್ಯ ಅವ್ರಿಗೆ ಭಯ ಇನ್ನೂ ಜಾಸ್ತಿ ಆಗುತ್ತೆ. ಹೇಗೋ ದೇವರನ್ನ ನೆನೆಸ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ತಾರೆ. ಗಾಡಿ ಕೂಡ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗ್ತಿದಂಗೆ ಇನ್ನು ಇಲ್ಲಿರೋದು ಬೇಡ ಅಂತ ಗಾಡಿ ಹೊತ್ಕೊಂಡು ಹೋಗ್ತಿರ್ತಾರೆ. ಈಗ ಬರ್ತಾ ಸೂರ್ಯ ಅವರು ಒಬ್ಬರೇ ಬಂದಿರ್ತಾರೆ. ಈಗ ಸೂರ್ಯ ಅವ್ರಿಗೆ ಅವರ ಹಿಂದಿನ ಸೀಟಲ್ಲಿ ಯಾರೋ ಕೂತ್ಕೊಂಡಿರೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ಅವರಿಗೆ ಮಿರರ್ ಕೂಡ ನೋಡೋದಕ್ಕೆ ಭಯ ಆಗುತ್ತೆ. ಹೇಗೋ ಧೈರ್ಯ ಮಾಡಿ ಮಿರರ್ ನೋಡ್ತಾರೆ, ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ಆದರೆ ಇವ್ರಿಗೆ ಮಾತ್ರ ಅವ್ರ ಹಿಂದೆ ಯಾರೋ ಕೂತ್ಕೊಂಡಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಮುಂದೆ ಹೋಗ್ತಾ ಅಲ್ಲೆಲ್ಲೋ ಒಂದು ಪೆಟ್ರೋಲ್ ಬಂಕ್ ಕಾಣಿಸುತ್ತೆ. ಇವರು ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಡೈರೆಕ್ಟ್ ಪೆಟ್ರೋಲ್ ಬಂಕಿಗೆ ಗಾಡಿನ ಹೊಡಿತಾರೆ. ಬೈದಲ್ಲೇ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ನ ಹಾಕಿಸ್ಕೊಂತಿರ್ತಾರೆ. ಅಲ್ಲಿದ್ದಂಥ ವ್ಯಕ್ತಿ, ಸರ್ ನಿಮ್ಮ ಭುಜದ ಮೇಲೆ ಏನೋ ಮಾರ್ಕ್ ಆಗಿದೆ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಬೈದಲ್ಲೇನೆ ಸೂರ್ಯ ಅವರು ತಿರುಗಿ ನೋಡ್ಕೊಂಡಾಗ ಅವರ ಭುಜದ ಮೇಲೆ ಬ್ಲಡ್ ಮಾರ್ಕ್ಸು ಕಂಡು ಬರುತ್ತೆ. ಆ ಮಾರ್ಕ್ನ ನೋಡಿ ಸೂರ್ಯ ಅವ್ರಿಗೆ ತುಂಬ ಭಯ ಆಗೋದಕ್ಕೆ ಶುರುವಾಗುತ್ತೆ. ಅಲ್ಲಿದ್ದಂಥ ವ್ಯಕ್ತಿಗೆ ಸ್ವಲ್ಪ ಹೊತ್ತು ಮುಂಚೆ ಆದಂಥ ಇನ್ಸಿಡೆನ್ಸ್ನ ಅವ್ರ ಹತ್ರ ಶೇರ್ ಮಾಡ್ಕೊತಾರೆ. ಆಗ ಆ ವ್ಯಕ್ತಿ, ಸರ್ ನೈಟ್ ಹೊತ್ತು ಈ ರೋಡ್ನಲ್ಲಿ ಒಬ್ಬರೇ ಯಾವತ್ತೂ ಓಡಾಡೋದಕ್ಕೆ ಹೋಗಬೇಡಿ, ಜೊತೆಲಿ ಯಾರನ್ನಾದ್ರೂ ಕರ್ಕೊಂಬನ್ನಿ ಅಥವಾ ಹಗಲೊತ್ತು ಟ್ರಾವೆಲ್ ಮಾಡಿ, ಈ ರೋಡ್ ಸರಿ ಇಲ್ಲ ಅಂತ ಅವ್ರಿಗೆ ಹೇಳ್ತಾರೆ. ಇನ್ನು ಮುಂದೆನೂ ಅಷ್ಟೇ, ಇನ್ನು ಮುಂದೆ ಯಾವುದೇ ಥರ ಭಯ ಇರೋದಿಲ್ಲ, ಇನ್ನು ಮುಂದೆ ಫುಲ್ಲು ಸಿಟಿ ಸಿಗುತ್ತೆ, ನೀವು ಇಲ್ಲಿಂದ ಆರಾಮಾಗಿ ಹೋಗ್ಬೋದು, ಇನ್ಯಾವುದು ಭಯ ಇಲ್ಲ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ತಾರೆ. ಐದಲ್ಲೇ ಗಾಡಿ ಓಡಿಸ್ಕೊಂಡು ಮನೆಗೆ ಬಂದು ತಲುಪ್ತಾರೆ. ಮನೆಗೆ ಬಂದಮೇಲೆ ಸೂರ್ಯ ಅವ್ರಿಗೆ ಮೂರು ದಿನದ ತನಕ ಜ್ವರ ಬರುತ್ತೆ. ಜ್ವರ ಎಲ್ಲ ವಾಸಿ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಕೆಲವೊಂದು ಪೂಜೆಗಳನ್ನು ಮಾಡಿಸ್ತಾರೆ. ಆಮೇಲೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಕೂಡ ಆಗುತ್ತೆ. ಆದರೆ ಅವತ್ತು ಅದೇ ಕೊನೆ, ಅವ್ರು ಇನ್ಯಾವತ್ತೂ ನೈಟ್ ಹೊತ್ತು ಆ ರೋಡ್ನಲ್ಲಿ ಒಬ್ಬರೇ ಟ್ರಾವೆಲ್ ಮಾಡೋ ಸಾಹಸನ ಇನ್ನು ಮಾಡೋದಿಲ್ಲ. ತುಮಕೂರು ಟು ಬ್ಯಾಂಗ್ಳೂರ್ ಹೈವೇನಲ್ಲಿ ಇಂಥ ಹಲವಾರು ಘಟನೆಗಳು ನಡೆದಿವೆ. ರಾತ್ರಿ ಹನ್ನೆರಡು ಗಂಟೆ ಮೇಲೆ ಬೆಳಗಿನ ಜಾವ ನಾಲ್ಕು ಗಂಟೆ ಒಳಗಡೆ ಈ ರಸ್ತೆಯಲ್ಲಿ ಟ್ರಾವೆಲ್ ಮಾಡುವಾಗ ತುಂಬ ಜಾಗೃತೆಯಿಂದ ಟ್ರಾವೆಲ್ ಮಾಡಬೇಕು. ರಸ್ತೆಯಲ್ಲಿ ಪ್ರಯಾಣಿಸುವಾಗ ಜಾಗರೂಕರಾಗಿರಿ. ಯಾರಾದರೂ ಲಿಫ್ಟ್ ಕೇಳಿದ್ರೆ ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ.
ಒಂಟಿ ಪ್ರಯಾಣಕ್ಕಿಂತ ಗುಂಪಿನಲ್ಲಿ ಹೋಗೋದು ಉತ್ತಮ. ಈ ಸ್ಟೋರಿ ಕೇಳಿದ್ಮೇಲೆ ನಿಮಗೂ ಹಾರರ್ ಎಕ್ಸ್ಪೀರಿಯನ್ಸ್ ಆಯ್ತಾ? ನಿಮ್ಗೆ ಯಾರಿಗಾದ್ರೂ ಸಿಂಗಲ್ ರೈಡ್ ಮಾಡುವಾಗ ಈ ಥರ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ನಿಮ್ಗೆ ಯಾರಿಗಾದ್ರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಬಂದು ಶೇರ್ ಮಾಡ್ಕೊಬೋದು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೈನಿಂಗ್ ಆಫ್, ಕನ್ನಡತಿ ಸುಚಿತ್ರ.